ಶಾನುಭೋಗರ ಮಗಳು ಟೈಟಲಲ್ಲೇ ಒಂದು ಮಹಿಳಾ ಪ್ರಾಧಾನ್ಯ ಸಿನಿಮಾ ಅನ್ನೋದು ಗೊತ್ತಾಗುತ್ತೆ. ಇತ್ತೀಚೆಗೆ ಹುಡುಗಿಯರು ಕನ್ನಡ ಇಂಡಸ್ಟ್ರಿಯಲ್ಲಿ ನಮಗೆ ಸ್ಪೇಸೇ ಕೊಡಲ್ಲ, ಹೀರೋನೇ ಹೈಲೈಟ್ ಮಾಡ್ತಾರೆ, ಹೆಣ್ಮಕ್ಳಿಗೆ ಅಷ್ಟೊಂದು ಪ್ರಯಾರಿಟಿ ಇಲ್ಲ ಅಂತ. ನೀವು ಎಷ್ಟು ಲಕ್ಕಿ, ಈ ಒಂದು ಸಿನಿಮಾ ಶಾನುಭೋಗರ ಮಗಳು ಟೈಟಲ್ಲೇ ನಿಮ್ಮ ಒಂದು ಕತೆ ಆಧಾರದ ಮೇಲೇ ಇದೆ. ಸೊ ಏನು ಹೇಳ್ತೀರಿ?
ನಾನು 100% ತುಂಬ ಲಕ್ಕಿ that ಈ ಥರ ಒಂದು ಸ್ಕ್ರಿಪ್ಟ್ ನನ್ನ ಹತ್ರ ಬಂತು ಅಂತ. ವಿತ್ ಅ ಸೀನಿಯರ್ ಡೈರೆಕ್ಟರ್ ಕೂಡ್ಲು ರಾಮಕೃಷ್ಣ ಅವ್ರ ಜೊತೆ ನಾನು ಕೆಲಸ ಮಾಡೋದಕ್ಕೆ ಆ ಒಂದು ನಂಬಿಕೆ ಇತ್ತು. ಕಿಶೋರ್ ಅವ್ರ ಜೊತೆ, ರಮೇಶ್ ಅಂಕಲ್, ಸುಧಾ ಬೆಳವಾಡಿ ಅವರು, there's a whole the seniority that was ಈ ಒಂದು ಪಿಕ್ಚರಲ್ಲಿ ನಾನು ನಟನೆ ಮಾಡುವಾಗ ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ ಜೊತೆನೇ ಮಾಡಿದ್ದೀನಿ. ಟೆಕ್ನಿಷಿಯನ್ಸ್ ಇರಲಿ, ಆನಂದ್ ಬ್ರೋ ಅಂತ ಕರಿತೀನಿ ನಮ್ಮ ಸಿನಿಮಾಟೋಗ್ರಫರ್ ಇರಲಿ, ಆ ಒಂದು ಸೀನಿಯಾರಿಟಿ ಜೊತೆ ಆ ಒಂದು ಎಕ್ಸ್ಪೀರಿಯನ್ಸ್ಗೆ I feel like, and especially keeping ಈ ಒಂದು ಹೆಸರು ಇತ್ತಲ್ಲ ಶಾನ್ ಭೋಗ್ರ ಮಗಳು, ಆ ಒಂದು ಪಾತ್ರಕ್ಕೆ ನಾನು 100% ಆ ಒಂದು I had to live up to that name. So especially ಹೀರೋಯಿನ್ಸ್ಗೆ ಯಾವಾಗಲೂ ಆ ಬಬ್ಲಿ ಟ್ಯಾಗು, ಗ್ಲ್ಯಾಮರ್ ಟ್ಯಾಗ್ ಅಂತ ಕೊಡಲೇಬಾರ್ದು. ನಮ್ಗೆ ಇರೋದು ಟ್ಯಾಲೆಂಟಲ್ಲಿ.
ಮ್ಯಾಮ್, ನಂಗೊಂದು ಡೌಟು, ಈ ಬಬ್ಲಿ ಬಬ್ಲಿ ಅಂತಾರಲ್ಲ, ಏನಿದು ಬಬ್ಲಿ ಅಂತ?
ಅದು ಬಬ್ಲಿ ಅದು ಹೆಂಗಂದರೆ ಜನಕ್ಕೆ ಆ್ಯಕ್ಚುಲಾಗಿ ಡಿಸ್ಕ್ರಿಪ್ಷನ್ ಕೊಡೋಕ್ಕೆ ಬರಲ್ಲ ಅಂದರೆ ಬಬ್ಲಿ ಕ್ಯಾರೆಕ್ಟರ್ ಅಂತ. ಯಾಕಂದರೆ ಅದು ಬರೀ ಗ್ಲ್ಯಾಮರ್ ಕೋಶೆಂಟು ಇಲ್ಲಾಂದರೆ ಡಾನ್ಸ್ ಮಾಡೋದು. ಆ್ಯಂಡ್ I respect that, ಆ ಥರ ಅದರಲ್ಲಿ ಏನು ತಪ್ಪಿಲ್ಲ. ಬಟ್ ಒಂದು ಆ್ಯಕ್ಟರ್ಗೆ ನೀವು ಹೆಂಗೆ ಎಂಥ ವ್ಯಾಲ್ಯೂ ಇನ್ನೂ ಆ್ಯಡ್ ಮಾಡ್ಬೋದು ಅದು ನೀವು ತಿಳ್ಕೊಬೇಕು. ನಾನು ಒಂದು ಆ್ಯಕ್ಟಿಂಗ್ ಮಾಡುವಾಗ, ನಾನು ಒಂದು ಸ್ಕ್ರೀನ್ ಪ್ರೆಸೆನ್ಸಲ್ಲಿರುವಾಗ what am I able to add ಅಂತ ನನಗೆ ಯಾವಾಗಲೂ ಯೋಚನೆ ಇರುತ್ತೆ. ಸೊ ಅದಕ್ಕೆ ನಾನು ಬರೀ ಬಬ್ಲಿ ಮಾಡಲ್ಲ. ಮೇ ಬಿ ಒಂದು ದಿವಸ ಇವಾಗ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ನಾನು ಕ್ಯಾಮಿಯೋ ಮಾಡುವಾಗ I can say it was bubbly, but ಆ ಒಂದು ಮೂಮೆಂಟ್ ವಾಸ್ ಆ ಕನೆಕ್ಟ್ ಆಯಿತು ಆಡಿಯನ್ಸ್ ಜೊತೆ. ಆ್ಯಂಡ್ ಅದೇ ಥರ ಇವಾಗ ಶಾನ್ಭೋಗ್ರ ಮಗಳಲ್ಲಿ ನಾನು ಶರಾವತಿ ಮಾಡುವಾಗ I feel that women oriented had so much substance. ಅದರಲ್ಲಿ ಎಷ್ಟು ಅಂದರೆ ಇಮೋಷನ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅದರಲ್ಲಿ. Every woman has that in her. ಅದು ಯಾವ ಹೆಂಗೆ ಸಿಗಿದ್ರು ಒಳಗದು ಒಂದು ಇರುತ್ತೆ, ನಾನು ತೋರಿಸ್ಬೇಕೋ ಇಲ್ವೋ ಅಂತ ಯಾವಾಗಲೂ ಒಂದು ಯೋಚನೆ ಇರುತ್ತೆ. ಬಟ್ ಶರಾವತಿ 100% ಅದನ್ನು ಇಮೋಟ್ ಮಾಡ್ತಾಳೆ. So I think that's good.
So finally ಈ ಒಂದು ಚಿತ್ರದಲ್ಲಿ ಯಾವ ಎಲಿಮೆಂಟ್ ಪ್ರೇಕ್ಷಕರಿಗೆ ಖುಷಿ ಕೊಡುತ್ತೆ? ಎಲ್ಲರೂ ಯೋಚನೆ ಮಾಡಿ ಇಷ್ಟು ಪೇ ಮಾಡ್ತೀವಿ ಅಥವಾ ಪೈಸಾ ವಸೂಲ್ ಸಿನಿಮಾ ಆಗಿರಬೇಕು ಹಾಗೆ ಹೀಗೆ ಅಂತ, ಏನು ಹೇಳ್ತೀರಿ ನೀವು ಸಿನಿಮಾ ಬಗ್ಗೆ?
ನಾನು ಶಾನ್ಭೋಗ್ರ ಮಗಳ ಬಗ್ಗೆ ಹೇಳಬೇಕಂದ್ರೆ it is a bridge film in a commercial way. Bridge cinema ಏನಕ್ಕಂದರೆ it's actually pre independence film. ಈ ಒಂದು ಬಜೆಟಲ್ಲಿ ಮಾಡಿದ್ದಕ್ಕೆ ಮುಂಚೆ ಎಲ್ಲ ಆ್ಯಕ್ಚುಲಿ ನಾವು ಕಳ್ಳರಲ್ಲಿ ಹೂವಾಗಿ ನಾಗಭರಣ ಅವ್ರದ್ದು ಎಲ್ಲ ಅದು ಒಂದು ಎಂಥ ಫೀಲ್ ಕೊಡ್ತಾ ಇತ್ತು. And it was all about the story, emotion, ಒಂದು ರಿಲೇಷನ್ಶಿಪ್ ಬಗ್ಗೆ. ಈ ಪಿಕ್ಚರಲ್ಲೂ ನಮಗೆ ಆ ಒಂದು ರಿಲೇಷನ್ಸಲ್ಲಿ ಆ ವ್ಯಾಲ್ಯೂ ಸಿಗುತ್ತೆ. ಸೊ ನೀವು ಈ ಪಿಕ್ಚರ್ ಬಂದು ನೋಡಬೇಕಂದ್ರೆ you will connect, ನೀವು ಫ್ಯಾಮ್ಲಿ ಜೊತೆ ಬಂದು ನೋಡ್ಬೋದು. ಆ್ಯಂಡ್ ಫಸ್ಟ್ ಟೈಮ್ ನಾನು ಡಬ್ಬಿಂಗ್ ಮಾಡಿದ್ದೀನಿ, ಅದೂ ನನಗೆ ತುಂಬ ಹೆಮ್ಮೆ ಪಡೋದು ವಿಷಯ. ಯಾಕೆಂದರೆ ನಾನು ಮುಂಚೆ ನನಗೆ ಕನ್ನಡ ಗೊತ್ತೂ ಇರಲಿಲ್ಲ. ನಾನು ಪ್ರಜ್ವಲ್ ಅವ್ರಿಗಿಂತ ಮದುವೆ ಆಗೋಕ್ಕೆ ಮುಂಚೆ, ಮದುವೆ ಬಿಡಿ, ಡೇಟಿಂಗ್ ಮಾಡುವಾಗಲೂ ನಾನು ಬರೀ ತಮಿಳ್ ಆ್ಯಂಡ್ ಇಂಗ್ಲೀಷ್ ಮಾತಾಡ್ತಾ ಇದ್ದೆ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಎಲ್ಲ ತಮಿಳಿನ್ಸು. ಬಟ್ ಅದರಲ್ಲಿ, I mean, ಈ 20 ವರ್ಷದಲ್ಲಿ ಇಷ್ಟೆಲ್ಲ ಕನ್ನಡ ಕಲಿತು ಇವತ್ತು ನಾನು ಡಬ್ಬಿಂಗ್ ಮಾಡಬೇಕಂದ್ರೆ ಅದು ನನಗೇನೆ it is an achievement. And ಆ ಒಂದು ಭರೋಸೆ, ಆ ಒಂದು ನಂಬಿಕೆ ನನ್ನ ಟೀಮ್ಗೂ ಇತ್ತಲ್ಲ. So I've given it my best and I just hope ನನಗೆ ಈ ಪಾತ್ರ ಮಾಡಿ I feel ನಾನು ಆ್ಯಕ್ಟರ್ ಆಗಿ I have upped my game. ಯಾಕಂದರೆ ಗ್ಲಿಸ್ರಿನ್ನು ಒಂದ್ಸತಿ ಯೂಸ್ ಮಾಡಿಲ್ಲ, ಪ್ರತಿ ಒಂದು emotionally I have connected with the character. And ಅದಕ್ಕೆ ಪ್ಲೀಸ್ ದಯವಿಟ್ಟು ಬಂದ್ಬಿಟ್ಟು ಥಿಯೇಟರ್ಸಲ್ಲಿ ನೋಡಿ. ನಾಳೆ ಸಪ್ನಾ ಥಿಯೇಟರಲ್ಲಿ 10:30 ಶೋಗೆ ನಾನು ಹೋಗ್ತಾ ಇದ್ದೀನಿ.
ಓಕೆ.
ಸೊ ವೀಕ್ಷಕರೇ, ಯಾರಾದರೂ if you want to come with us and watch, please do come.
Okay.